Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ, ಯಾರ ಜೀವನದಲ್ಲಿ ಕಷ್ಟ ಇರಲ್ಲ ಹೇಳಿ?
ಈ ಕಷ್ಟಗಳು ಯಾಕೆ ನಮ್ಮ ಮಾನವ ಜನ್ಮದಲ್ಲಿ ಇಷ್ಟು ಪರಿಪರಿಯಾಗಿ ನಮ್ಮನ್ನ ಹಿಂಡಿ ಹಿಪ್ಪೆ ಮಾಡುತ್ತೆ?
ಈ ಕಷ್ಟ ಅನ್ನೋಂಥದ್ದು ಬಂದಂತ ಸಂದರ್ಭದಲ್ಲಿ ವ್ಯಕ್ತಿಗೆ ಅದನ್ನ ಹೇಗೆ ನಿವಾರಿಸ್ಕೊಳ್ಳೋದು, ಹೇಗೆ ಈ ಕಷ್ಟದಿಂದ ಹೊರಗಡೆ ಬರೋದು ಅನ್ನೋಂಥದ್ದೇ ಗೊತ್ತಾಗಲ್ಲ.
ನಮ್ಮ ಉತ್ಸಾಹಕ್ಕೆ ತಣ್ಣೀರು ಎರಚೋ ಹಾಗೆ ನಮ್ಮ ಎಲ್ಲಾ ಶ್ರಮವನ್ನು ಹಾಳು ಮಾಡೋ ತರ ಯಾವುದೋ ಒಂದು ಕಷ್ಟ ಎದುರುಗಡೆ ಬಂದಿದೆ. ತಾತ್ಕಾಲಿಕವಾದಂಥ ರಿಲೀಫ್ ರೆಮಿಡಿಗಳು ಮತ್ತು ಪರ್ಮನೆಂಟ್ ರೆಮಿಡಿಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ನಮ್ದು ಹಿಂದಿನ ಜನ್ಮ ಏನಿದೆ ಅದರಿಂದ ಕರ್ಮಗಳನ್ನ ನಾವು ಹೊತ್ಕೊಂಡ್ ಬಂದಿರ್ತೀವಿ. 90% ಕಷ್ಟಗಳು ಸ್ಟಾರ್ಟ್ ಆಗೋದು ಅಡುಗೆ ಮನೆಯಿಂದ. ಉಪ್ಪು ಖಾಲಿ ಆದ್ಮೇಲೆ ನೀವು ತಂದು ಉಪ್ಪನ್ನ, ಹೊಸ ಉಪ್ಪನ್ನ ಡಬ್ಬದಲ್ಲಿ ಹಾಕಿದ್ರೆ ಕಷ್ಟಗಳು ಡಬಲ್ ಆಗುತ್ತೆ. 1 ರೂಪಿ ಕಾಯಿನ್ ಅಥವಾ 2 ರೂಪಾಯಿ ಕಾಯಿನ್ ಅನ್ನ ಬಚ್ಚಿಟ್ಟು ಬಿಡಬೇಕು ಅಕ್ಕಿಯ ಡಬ್ಬದಲ್ಲಿ. ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಈ ವಸ್ತುಗಳು ಖಾಲಿ ಆಗದಿರೋ ತರ ನೋಡ್ಕೋಬೇಕು. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಶನಿವಾರ ಮನೆಗೆ ಎಣ್ಣೆಯನ್ನ ತರಬಾರದು, ಶನಿ ದೋಷ ಹಿಡ್ಕೊಳ್ಳುತ್ತೆ. ರಾಹು ದೋಷ, ಕೇತು ದೋಷ, ಕಾಳಸರ್ಪ ದೋಷ, ಶನಿ ದೋಷ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಈ ರೀತಿಯಾಗಿ ಸಾಕಷ್ಟು ಕಷ್ಟಗಳಿರುತ್ತೆ. ಅವುಗಳ ಬಗ್ಗೆ ನಾನು ಇನ್ಡೆಪ್ತ್ ಅನಲೈಸೇಷನ್ ಅನ್ನು ಕೊಡ್ತಾ ಹೋಗ್ತೀನಿ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ನ podcast ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ರಕ್ಷಾ. ವೀಕ್ಷಕರೇ, ಯಾರ ಜೀವನದಲ್ಲಿ ಕಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ. ಮನೆಯಲ್ಲಿರುವಂತಹ ಗೃಹಿಣಿಯಿಂದ ಹಿಡಿದು ಕೆಲಸಕ್ಕೆ ಹೋಗುವಂಥವರಿಂದ ಹಿಡಿದು ಎಲ್ಲರ ಜೀವನದಲ್ಲೂ ಚಿಕ್ಕ ಮಟ್ಟದಲ್ಲಾಗಿರ್ಬೋದು, ದೊಡ್ಡ ಮಟ್ಟದಲ್ಲಾಗಿರ್ಬೋದು, ಕಷ್ಟ ಅನ್ನುವಂಥದ್ದು ಇದ್ದೇ ಇರುತ್ತೆ. ಈ ಕಷ್ಟ ಅನ್ನುವಂಥದ್ದು ಬಂದಂಥ ಸಂದರ್ಭದಲ್ಲಿ ವ್ಯಕ್ತಿಗೆ ಅದನ್ನ ಹೇಗೆ ನಿವಾರಿಸ್ಕೊಳ್ಳೋದು, ಹೇಗೆ ಈ ಕಷ್ಟದಿಂದ ಹೊರಗಡೆ ಬರೋದು ಅನ್ನುವಂಥದ್ದೇ ಗೊತ್ತಾಗಲ್ಲ. ಈ ಚಿಂತೆಯಲ್ಲೇ ಅವರು ಅವರ ಅರ್ಧ ಆಯಸ್ಸನ್ನೇ ಕಳೆದು ಬಿಡ್ತಾರೆ. ಹೀಗಾಗಿ ಈ ಕಷ್ಟ ಅನ್ನುವಂಥದ್ದೇನಿದೆ ಒಬ್ಬ ವ್ಯಕ್ತಿಯ ಜೀವನವನ್ನ ಯಾವ ತಿರುವನ್ನ ಕೂಡ ಪಡೆದುಕೊಳ್ಬಹುದಾಗಿದೆ. ಹೀಗಾಗಿ ಈ ಕಷ್ಟದಿಂದ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವಂಥ ಯಾವುದೇ ರೀತಿಯಾದಂಥ ಕಷ್ಟ ಆಗಿರ್ಬೋದು, ಅದರಿಂದ ನಾವು ಹೇಗೆ ಸರಳವಾಗಿ ಮನೆಯಲ್ಲೇ ಬಳಸುವಂಥ ವಸ್ತುಗಳನ್ನ ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಹೊರಗಡೆ ಬರಬಹುದು ಅನ್ನುವಂಥ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಮ್ಮ ಇವತ್ತಿನ podcast ನಲ್ಲಿ ನಿಮ್ಮ ಮುಂದೆ ತಂದಿದ್ದೀವಿ. ಸುಧೀಂದ್ರ ದೇಶಪಾಂಡೆ ಗುರುಗಳು ಕೂಡ ರೆಡಿ ಆಗಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತಕೋಟಿ ವಂದನೆಗಳು.
ಗುರುಗಳೇ, ನೋಡ್ತಾನೆ ಇರ್ತೀವಿ ದಿನನಿತ್ಯ, ಆದ್ರೆ ಪ್ರತಿಯೊಬ್ಬರು ಬಾಯಲ್ಲಿ ಬರುವಂಥದ್ದು ಒಂದಾದ್ರೂ ಒಂದು ಕಷ್ಟಗಳ ಬಗ್ಗೆ ಹೇಳ್ಕೊಳ್ತಾನೆ ಇರ್ತಾರೆ. ಯಾಕೆ ಈ ಕಷ್ಟ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುತ್ತೆ, ಹಾಗೆ ಇದನ್ನ ನಾವು ನಿಯಂತ್ರಣ ಮಾಡ್ಕೊಳ್ಳೋದು ಹೇಗೆ, ಇದರಿಂದ ಹೊರಗಡೆ ಬರೋದು ಹೇಗೆ ಅಂತ ಗುರುಗಳೇ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಈ ಕಷ್ಟಗಳು ಯಾಕೆ ನಮ್ಮ ಮಾನವ ಜನ್ಮದಲ್ಲಿ ಇಷ್ಟು ಪರಿಪರಿಯಾಗಿ ನಮ್ಮನ್ನ ಹಿಂಡಿ ಹಿಪ್ಪೆ ಮಾಡುತ್ತೆ?
ಹ್ಮ್
ಡೇ ಟು ಡೇ ಲೈಫಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವುದೋ ಒಂದು ಗೋಲ್ ಇಟ್ಕೊಂಡಿರ್ತೀವಿ, ಈ ಕೆಲಸ ಮಾಡಬೇಕು, ಇದನ್ನು ಅಚೀವ್ ಮಾಡಬೇಕು, ಇವತ್ತು ಸಂಜೆ ಒಳಗಡೆ ಈ ಕೆಲಸ ಮಾಡಿ ಫಿನಿಶ್ ಮಾಡಬೇಕು, ಈ ರೀತಿಯಾಗಿ ನಮ್ಮದು ಡ್ರೀಮ್ಸ್, ಡಿಸೈರ್ಸ್, ಗೋಲ್ಸ್ ಎಲ್ಲ ಇರುತ್ತೆ.
ಹ್ಮ್
ಆದರೆ ನಮ್ಮ ಉತ್ಸಾಹಕ್ಕೆ ತಣ್ಣೀರು ಎರಚೋ ಹಾಗೆ ನಮ್ಮ ಎಲ್ಲ ಶ್ರಮವನ್ನು ಹಾಳು ಮಾಡೋ ಥರ ಯಾವುದೋ ಒಂದು ಕಷ್ಟ ಎದುರುಗಡೆ ಬಂದು ನಿಂತ್ಬಿಡುತ್ತೆ.
ಹ್ಮ್
ಅದನ್ನು ಯಾಕೆ ಆ ಥರ ಆಗ್ತಾ ಇದೆ? ಪಾಸ್ಟ್ ಲೈಫ್, ನಮ್ಮದು ಹಿಂದಿನ ಜನ್ಮ ಏನಿದೆ ಅದರಿಂದ ಕರ್ಮಗಳನ್ನು ನಾವು ಹೊತ್ಕೊಂಡ್ಬಂದಿರ್ತೀವಿ ಈ ಜನ್ಮದಲ್ಲಿ.
ಹ್ಮ್
ಜೊತೆಗೆ ಈ ಜನ್ಮದಲ್ಲಿ ನಾವು ತಿಳಿದು ಮತ್ತು ತಿಳಿಯದೆಯೋ ಮಾಡಿದಂತಹ, ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದಂತಹ ಪಾಪಕರ್ಮಗಳು ಎಲ್ಲ ಸೇರಿಸಿ ನಮ್ಮನ್ನು ಕಷ್ಟ ಅನ್ನುವ ಹಾದಿಯಲ್ಲಿ ಡೈಲಿ ನಡೆಸೋದಕ್ಕೆ ಅದು ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ ಒಂದು ಶಕ್ತಿ.
ಹ್ಮ್
ಹಾಗಾಗಿ ಅದನ್ನು ನಾವು ಇನ್ಡೆಪ್ತ್ ಆಗಿ ಅನಲೈಸ್ ಮಾಡಿಸ್ಕೋಬೇಕು ಅಂತಂದರೆ ಖಂಡಿತವಾಗಿಯೂ ನನ್ನ ಹತ್ರ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ಒಂದು ಕುಂಡಲಿಯ ಗ್ರಹಗಳು ಯಾವ ಸ್ಥಾನದಲ್ಲಿ ಸ್ಥಿತವಾಗಿದೆ, ಅದರಿಂದ ಯಾವ ದೋಷ ಬರುತ್ತೆ, ರಾಹು ದೋಷ, ಕೇತು ದೋಷ, ಕಾಳಸರ್ಪ ದೋಷ, ಶನಿ ದೋಷ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಈ ರೀತಿಯಾಗಿ ಸಾಕಷ್ಟು ಕಷ್ಟಗಳಿರುತ್ತೆ. ಅವುಗಳ ಬಗ್ಗೆ ನಾನು ಇನ್ಡೆಪ್ತ್ ಅನಲೈಸೇಷನ್ ಅನ್ನು ಕೊಡ್ತಾ ಹೋಗ್ತೀನಿ.
ಹ್ಮ್
ಅದರ ಜೊತೆಗೆ ನೀವು ಯಾಕೆಂದರೆ ಸುಮಾರು ಈಗ ಒಂದು ಅಪಾಯಿಂಟ್ಮೆಂಟ್ ಇದು ಇರುತ್ತೆ, ಬುಕ್ಕಿಂಗ್ ಆಗಿರುತ್ತೆ, ಒಂದು 15 ದಿವಸ, 30 ದಿವಸ, 45 ದಿವಸ ಬುಕ್ಕಿಂಗ್ ಆಗಿರುತ್ತೆ.
ಹ್ಮ್ ಹೌದು.
ಆ ಹಂತದಲ್ಲಿ ಒಂದು ಸ್ವಲ್ಪ ತಾತ್ಕಾಲಿಕವಾದಂಥ ರಿಲೀಫ್ ರೆಮಿಡಿಗಳು ಮತ್ತು ಪರ್ಮನೆಂಟ್ ರೆಮಿಡಿಗಳನ್ನು ನಾನು ಕೊಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಅದರ ಬಗ್ಗೆ ಕೂಡ ಬೆಳಕನ್ನು ಚೆಲ್ತಾ ಹೋಗೋಣ.
ಓಕೆ, ಅದೇನ್ ರೆಮಿಡಿ ಅಂತ ಹೇಳಿ ಗುರುಗಳೇ, ಏನೇನ್ ಬಳಸ್ಬೇಕು, ಯಾವ ರೀತಿಯಾಗಿ ಇದರಿಂದ ಹೊರಗಡೆ ಬರ್ಬೋದು?
ಹೌದು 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 ಹೌದು. ನೋಡಿ, ಏನಾಗುತ್ತೆ ಅಂತಂದರೆ ನಮ್ಮ ಅಡುಗೆ ಮನೆ ಎಲ್ಲರ ಒಂದು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು.
ಹೌದು.
ನಾವೀಗ ಊಟ ಮಾಡಿದರೆ ಫುಡ್ಡಿಂದ ನಮಗೆ ಎನರ್ಜಿ ಬರುತ್ತೆ. ಆ ದಿನದ ಕೆಲಸಗಳಲ್ಲಿ ತೊಡ್ಕೊಳ್ಳೋದಕ್ಕೆ ಎಲ್ರಿಗೂ ಅದು ಹೆಲ್ಪ್ ಮಾಡುತ್ತೆ. ಈಗ ಒಂದು ಶಾಲೆಗೆ ಹೋಗುವ ಮಗುವಿನಿಂದ ಹಿಡಿದು ಒಂದು ಆಫೀಸು, ಕಚೇರಿ, ವ್ಯವಹಾರ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಕೊಳ್ಬೇಕು ಅಂತಂದರೆ ನಮಗೆ ಫುಡ್ ಎನರ್ಜಿ ಬೇಕು. ಆ ಫುಡ್ ರೆಡಿ ಆಗುವಂತಹ ಕೇಂದ್ರ ಸ್ಥಾನ ಅಂತಂದರೆ ನಮಗೆ ಅಡುಗೆ ಮನೆ. ಆ ಅಡುಗೆ ಮನೆಯಿಂದನೇ ನಮಗೆ 90% ಕಷ್ಟಗಳು ಹುಟ್ಕೊಳ್ಳುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು.
ಹ್ಮ್.
ಅದನ್ನು ನಾನೀಗ ವಿತ್ ಪ್ರೂಫ್ ನಿಮಗೆ ತೋರಿಸ್ಕೊಡ್ತೀನಿ.
ಓಕೆ.
ಅಡುಗೆ ಮನೆಯಿಂದ 90% ಕಷ್ಟಗಳು ಸ್ಟಾರ್ಟ್ ಆಗೋದು ಅಡುಗೆ ಮನೆಯಿಂದಾನೇ.
ಹ್ಮ್ ಹ್ಮ್.
ಹೇಗೆ ನೋಡಿ, ಅದನ್ನು ನಾನು ತಿಳಿಸ್ಕೊಡ್ತೀನಿ.
ಹೇಗೆ ಗುರುಗಳೇ ಅದು?
ಮೊದಲನೆಯದಾಗಿ ಅಡುಗೆ ಮನೆಯಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಕೆಲವೊಂದು ವಸ್ತುಗಳನ್ನು ಅಡುಗೆಗೆ ಬಳಸೇ ಬಳಸ್ತಾ ಇರ್ತೀವಿ. ಉಪ್ಪು, ಅರಿಶಿಣ, ಎಣ್ಣೆ, ಅಕ್ಕಿ, ಸಾಕಷ್ಟು ಪದಾರ್ಥಗಳನ್ನು ಬಳಸ್ತೀವಿ.
ನಾವು ಒಂದನ್ನು ಯೋಚನೆ ಮಾಡ್ತೀವ, ಸುಮಾರು ಜನ ಮಾಡೋ ತಪ್ಪೇನಪ್ಪ ಅಂತಂದ್ರೆ ಅಡುಗೆ ಮನೆಯಲ್ಲಿ ವಸ್ತುಗಳು ಖಾಲಿ ಆದ್ಮೇಲೆ ಅಡುಗೆ ಮನೆಯಲ್ಲಿ ವಸ್ತುಗಳನ್ನ ತಂದಿಡ್ತಾರೆ.
ಹೌದು.
ಈಗ ಎಕ್ಸಾಂಪಲ್ ಇಲ್ಲಿ ನೋಡೋದಾದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಇಮೇಜಸ್ಗಳು ಕಾಣ್ತಾ ಇದೆ.
ಹ್ಮ್.
ಉಪ್ಪು, ಅದನ್ನ ನಾವು ತೋರಿಸ್ತಾ ಇದ್ದೀವಿ. ಉಪ್ಪು ಮನೆಯಲ್ಲಿ ಯಾವಾಗ್ಲೂ ಬರೀ ಉಪ್ಪಂತಲ್ಲ, ನಾನು ಈ ಸಂಚಿಕೆಯಲ್ಲಿ ಕೆಲವೊಂದು ರಹಸ್ಯ ವಸ್ತುಗಳನ್ನು ಹೇಳ್ಕೊಡ್ತೀನಿ ಅಡುಗೆ ಮನೆಯಲ್ಲಿ.
ಹ್ಮ್.
ಆ ವಸ್ತುಗಳು ಯಾವಾಗ್ಲೂ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಉಪ್ಪು ಖಾಲಿ ಆದ್ಮೇಲೆ ನೀವು ತಂದು ಉಪ್ಪನ್ನ, ಹೊಸ ಉಪ್ಪನ್ನ ಡಬ್ಬದಲ್ಲಿ ಹಾಕಿದ್ರೆ ಕಷ್ಟಗಳು ಡಬಲ್ ಆಗುತ್ತೆ. ಹೌದು, ಈಗ ಉಪ್ಪು ನಮಗೆ ಅಡಿಗೆಗೆ ಬೇಕು, ಖಾಲಿ ಆಗಿತ್ತು, ತಂದು ಆ ಡಬ್ಬದಲ್ಲಿ ಹಾಕಿದ್ವಿ, ಅಡಿಗೆಗೆ ಹಾಕಿದ್ವಿ, ಹಂಗಲ್ಲ.
ಹ್ಮ್.
ಉಪ್ಪು ಖಾಲಿ ಆಗೋದಕ್ಕಿಂತ ಮುಂಚೆ ನೀವು ಉಪ್ಪನ್ನ ಪರ್ಚೇಸ್ ಮಾಡಿ ಆ ಡಬ್ಬದಲ್ಲಿ ಹಾಕಬೇಕು.
ಹ್ಮ್.
ಅಂದ್ರೆ ನಿಮಗೆ ಕಷ್ಟಗಳು ರೆಡ್ಯೂಸ್ ಆಗ್ತಾ ಬರುತ್ತೆ ಹೊರತಾಗಿ ಹೆಚ್ಚಾಗಲ್ಲ. ಅದೇ ರೀತಿ ಅಕ್ಕಿ ನೋಡಿ, ಉಪ್ಪು ಕೂಡ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದು, ಶುಕ್ರನಿಗೆ ಸಂಬಂಧಪಟ್ಟದ್ದು.
ಹ್ಮ್.
ಅಕ್ಕಿ ಮೇಜರ್ ಮೇಜರ್ ತಪ್ಪೇನ್ ಮಾಡ್ತೀವಿ ಅಂದ್ರೆ, ಆ rice ಅಕ್ಕಿ ಏನಿದೆ ಖಾಲಿ ಆದ್ಮೇಲೆ ತಂದ್ರಾಯ್ತು ಅನ್ನೋ ತಾತ್ಸಾರ, ಉದಾಸೀನ ಮನೋಭಾವ ಬೇಡ, ಆ ಥರ ಬೇಡ.
ಹ್ಮ್.
ಅಕ್ಕಿ ಇನ್ನೇನು ಒಂದು ಅರ್ಧ ಕೆಜಿ ಇದೆ, 1 ಕೆಜಿ ಇದೆ ಅನ್ನೋಷ್ಟರಲ್ಲಿ ಅದನ್ನ ಫಿಲ್ ಮಾಡಿರ್ಬೇಕು ನಾವು.
ಹೌದು.
ಆ ಅಕ್ಕಿಯ ಡಬ್ಬಿ ಏನಿರುತ್ತೆ, ಅಕ್ಕಿಯ ಡಬ್ಬದಲ್ಲಿ 1 ರೂಪಿ ಕಾಯಿನ್ ಅಥವಾ 2 ರೂಪಾಯಿ ಕಾಯಿನನ್ನ ಬಚ್ಚಿಟ್ಟು ಬಿಡಬೇಕು ಅಕ್ಕಿಯ ಡಬ್ಬದಲ್ಲಿ.
ಹ್ಮ್. ಹ್ಮ್.
ಆದ್ರೆ ಡೈಲಿ ನೀವು ಆ ಅಡಿಗೆಗೆ ಬಳಸುವಂತ ಅಕ್ಕಿಯನ್ನ ಹಾಕಬೇಕಾದ್ರೆ ಆ ಕಾಯಿನ್ ನಿಮ್ ಕುಕ್ಕರಲ್ಲೋ ಅದರಲ್ಲೋ ಹೋಗದೆ ಇರೋ ತರ ನೀವು ಕೇರ್ಫುಲ್ ಆಗಿ ನೋಡಿ ಹಾಕೋಬೇಕು.
ಹ್ಮ್. ಹ್ಮ್.
ಮತ್ತೆ ಗುರುಗಳು ಹೇಳ್ಬಿಟ್ರು ಅದನ್ನ ಅಕ್ಕಿ ಇದ್ರಲ್ಲಿ ಹಾಕಿ ಅಂತ, ಅದು ಕುಕ್ಕರಲ್ಲಿ ಬಂತು, ಗಂಟ್ಲಲ್ಲಿ ಹೋಯ್ತು, ಆ ಥರದ್ದೆಲ್ಲ ಮಾಡಕ್ ಹೋಗ್ಬೇಡಿ. ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ನೀವು.
ಹ್ಮ್.
ಆದ್ರೆ ಆ ಎಲ್ಲಿಯವರೆಗೆ 2 rupee coin, 1 rupee coin ಆ ಅಕ್ಕಿಯ ಡಬ್ಬದಲ್ಲಿರುತ್ತೆ, ಅಲ್ಲಿಯವರೆಗೂ ನಿಮ್ಮ ಮನೆಯಲ್ಲಿ ಆಹಾರ ಧಾನ್ಯಗಳಿಗೆ ಕೊರತೆ ಆಗೋದಿಲ್ಲ.
ಹ್ಮ್.
ನೋಡಿ, ಈಗ ಆಹಾರ ಧಾನ್ಯಗಳು ನಮ್ಮ ಮನೆಯಲ್ಲಿ ಸಫಿಶಿಯೆಂಟ್ ಆಗಿದೆ, ಅದರ ಅರ್ಥ ಏನು? ಹೊಟ್ಟೆ ತುಂಬ ಊಟ ಮಾಡ್ತೀವಿ.
ಹೌದು.
ಹೊಟ್ಟೆ ತುಂಬ ಊಟ ಮಾಡ್ತಿದ್ವಿ ಅಂದ್ರೆ ಅರ್ಥ ಏನು ಅಂದ್ರೆ ಕೈ ತುಂಬ ಕೆಲಸ ಮಾಡೋದಕ್ಕೆ ಕೆಲಸ ಸಿಗ್ತಾ ಇದೆ.
ಹ್ಮ್.
ಸೊ ಹಂಗಾಗಿ ಇದರ ಒಂದಕ್ಕೊಂದು ರಿಲೆವೆನ್ಸ್ ಇರೋದ್ರಿಂದ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಈ ವಸ್ತುಗಳು ಖಾಲಿ ಆಗದಿರೋ ತರ ನೋಡ್ಕೋಬೇಕು. ಉಪ್ಪು ಖಾಲಿ ಆಗ್ಬಾರ್ದು, ಅಕ್ಕಿ ಖಾಲಿ ಆಗ್ಬಾರ್ದು, ಎಣ್ಣೆ ಖಾಲಿ ಆಗ್ಬಾರ್ದು, ಶನಿ ದೋಷ ಹಿಡ್ಕೊಳ್ಳುತ್ತೆ.
ಹ್ಮ್.
ಬೇರೆಯವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸುಮಾರು ಜನ ಮಾಡೋ ತಪ್ಪೇನು ಅಂದ್ರೆ, ಎಣ್ಣೆ ಖಾಲಿ ಆಯ್ತಾ, ಸರಿ ಎಣ್ಣೆ ಖಾಲಿ ಆಯ್ತಲ್ಲ, ಸಡನ್ ಆಗಿ ಹೋಗಿ ತಂದು ಆ ಡಬ್ಬದಲ್ಲಿ ತುಂಬಿಸ್ಕೊಳ್ಳೋದು ಬೇಡ. ಅಡುಗೆ ಎಣ್ಣೆ ಯಾರ ಮನೆಯಲ್ಲಿ ಖಾಲಿ ಆಗುತ್ತೆ, ಇಲ್ಲದೆ ಇರೋ ಶನಿ ದೋಷನ ಮೈ ಮೇಲೆ ಎಳ್ಕೊಂಡ್ಬಿಡ್ತಾರೆ.
ಹ್ಮ್.
ಹಾಗಾಗಿ ದಯಮಾಡಿ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಶನಿವಾರ ಮನೆಗೆ ಎಣ್ಣೆಯನ್ನ ತರಬಾರದು, ಶನಿ ದೋಷ ಹಿಡ್ಕೊಳ್ಳುತ್ತೆ.
ಹ್ಮ್.
ಸೋಮವಾರ ತಗೊಂಬನ್ನಿ, ಮಂಗಳವಾರ ತಗೊಂಬನ್ನಿ, ಬುಧವಾರ, ಗುರುವಾರ, ಶುಕ್ರವಾರ ತಗೊಂಬನ್ನಿ, ಪರವಾಗಿಲ್ಲ. ಶನಿವಾರನೇ ಯಾಕೆ ತಗೊಂಬಂದು ನಾವು ಇದನ್ನ ಮಾಡೋದು?
ಅದೇ ರೀತಿ ಈ ಒಂದು ಡಿಸ್ಕಷನ್ ಮಾಡ್ತಾ ಇದೀವಿ ಅಂದ್ರೆ ಇದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದು ಹೇಳ್ತೀನಿ. ಶನಿವಾರ ಹೊಸ ಪಾದರಕ್ಷೆಯನ್ನು ಕೂಡ ಖರೀದಿ ಮಾಡಬಾರ್ದು. ಯಾರು ಹೊಸ ಫುಟ್ವೇರ್ ಅನ್ನ ಖರೀದಿ ಮಾಡ್ತಾರೆ ಶನಿವಾರ, ಶನಿ ದೋಷವನ್ನ ಮೈ ಮೇಲೆ ಹೇಳ್ಕೊತಾರೆ. ಯಾರಾದ್ರೂ ಶನಿವಾರ ಪಾದರಕ್ಷೆ ಫುಟ್ವೇರ್ ಖರೀದಿ ಮಾಡಿ ಕಷ್ಟ ಅನುಭವಿಸ್ತಾ ಇದ್ರೆ ಅದಕ್ಕೆ ರೆಮಿಡಿ ಏನು ಮುಂದಿನ podcast ಅಲ್ಲಿ ನಾನು ಹೇಳ್ಕೊಡ್ತೀನಿ. ಇವತ್ತು ಯಾಕೆಂದ್ರೆ ಅಡಿಗೆ ಮನೆಯ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹೌದು.
ಅದೇ ರೀತಿ ಅರಿಶಿಣ, ದಯಮಾಡಿ ಅರಿಶಿಣವನ್ನ ಖಾಲಿಯಾಗೋದಕ್ಕೆ ಬಿಡಬೇಡಿ ವೀಕ್ಷಕರೇ. ಅರಿಶಿಣ ಖಾಲಿ ಆಯ್ತು ಅಂದ್ರೆ ಗುರುಬಲ ಹೋಯ್ತು. ಗುರುಬಲ ಇಲ್ಲ ಅಂದ್ರೆ ಮದುವೆ ಸೆಟ್ ಆಗೋದಿಲ್ಲ, ಸಂತಾನ ಪ್ರಾಪ್ತಿ ಇಲ್ಲ, ಜಾಬ್ ಸಿಗೋದಿಲ್ಲ, ಒಂದ ಎರಡ ಸಾಕಷ್ಟು ಕಷ್ಟ ಬರುತ್ತೆ. ಮಸಾಲೆ ಡಬ್ಬಿಯಲ್ಲಿ ನಾನು ನೋಡಿರೋ ಥರ ಮಸಾಲೆ ಡಬ್ಬಿಯಲ್ಲಿ ಸುಮಾರು ನಿಮಗೆ 9 ಚಿಕ್ಕ ಚಿಕ್ಕ ಬಟ್ಲುಗಳಿರುತ್ತೆ. ಎಲ್ಲರೂ ಮಾಡುವಂಥ ತಪ್ಪೇನು ಅಂತಂದ್ರೆ, ಒಂದು ಮಸಾಲ ಅದು ಬಟ್ಲು ತುಂಬಿರುತ್ತೆ, ಇನ್ನೊಂದು ಖಾಲಿ ಇರುತ್ತೆ. ಆ ಖಾಲಿ ಮಸಾಲ ಒಂದು ಲೋಟವನ್ನು ಹಾಗೆ ಬಿಡೋದ್ರಿಂದ ಇನ್ನಷ್ಟು ಸಮಸ್ಯೆಗಳು ಹೆಚ್ಚಾಗುತ್ತೆ. ಸೊ ಎಲ್ಲ ಮಸಾಲ ಡಬ್ಬದಲ್ಲಿ ಎಲ್ಲ ಪದಾರ್ಥಗಳು ಫಿಲ್ ಇರೋ ಥರ ನೋಡ್ಕೋಬೇಕು ಯಾವಾಗಲೂ. ಸರಿ, ಯಾವುದೋ ಒಂದು ಪದಾರ್ಥ ಖಾಲಿ ಆಯ್ತಾ, ನಿಮಗೆ ಹೊರಗಡೆ ಹೋಗಿ ತರೋದಕ್ಕಾಗ್ಲಿಲ್ವಾ, ಬೆಲ್ಲದ ತುಂಡನ್ನ ಆ ಡಬ್ಬಿಯಲ್ಲಿ ಹಾಕಿಡಿ, ಆ ಖಾಲಿ ಬಟ್ಲಲ್ಲಿ ಹಾಕಿಡಿ, ಅದು ಈಕ್ವಲ್ ಆಗುತ್ತೆ. ಯಾವ ಪದಾರ್ಥಗಳು ಖಾಲಿ ಆಯ್ತು ಅದಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾನು ಆಗ್ಲೇ ಹೇಳಿದಾಗೆ ಅಡುಗೆ ಎಣ್ಣೆ ಖಾಲಿ ಆದ್ರೆ ಶನಿ ಕಾಟ. ಶನಿ ಕಾಟ ಸ್ಟಾರ್ಟ್ ಆಯ್ತು ಅಂದ್ರೆ ಮಂದಗತಿಯಲ್ಲಿ ಕೆಲಸಗಳು ಸಾಗುತ್ತೆ, ಯಾವ ಕೆಲಸನೂ ಸ್ಪೀಡಪ್ ಆಗೋದಿಲ್ಲ ನಿಮಗೆ. ಉಪ್ಪು ಖಾಲಿ ಆಯ್ತಾ ಜೇಬಲ್ಲಿ ದುಡ್ಡು ಖಾಲಿ ಆಗತ್ತೆ. ಅಕ್ಕಿ ಖಾಲಿ ಆಯ್ತಾ ನಮ್ಮ ಲಕ್ ಕೆಟ್ಟ ಹೋಗುತ್ತೆ. ಸೊ ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಇಂಟರ್ಲಿಂಕ್ ಇರೋದ್ರಿಂದ ದಯಮಾಡಿ ಈ ವಸ್ತುಗಳು ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕು. ಅದರ ಜೊತೆಗೆ ಮನೆಯಲ್ಲಿ ನಿಮಗೆ ಸಮೃದ್ಧಿ ಸಂಪತ್ತು ಸದಾ ನೆಲೆಸ್ಬೇಕು ಅಂದ್ರೆ ಬೆಣ್ಣೆ ಅಥವಾ ತುಪ್ಪ ಇದು ಒಂದು ಡಬ್ಬದಲ್ಲಿ ಸದಾ ಇರೋ ಥರ ನೋಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿ ಆಹಾ ಸಮೃದ್ಧಿಯಾಗಿ ಮನೆಯಲ್ಲಿ ವಾಸ ಮಾಡ್ತಾರೆ. ಇದನ್ನ ಚಿಕ್ಕ ಪಾಯಿಂಟ್ಸ್ ಹೇಳಿದ್ದೀನಿ, ಆದ್ರೆ ದೊಡ್ಡದಾಗಿ ಲೈಫಲ್ಲಿ ನಮಗೆ ಒಂದು ಲೀಡ್ ಕೊಡುತ್ತೆ, ಮರಿದೇನೆ ಮಾಡ್ಕೋಬೇಕು.
ಅಂದ್ರೆ ನೀವು ಹೇಳೋದ್ ಕೇಳಿದ್ರೆ ನಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯನ್ನ ಕ್ರಮಬದ್ಧವಾಗಿ ಇಟ್ಕೊಂಡ್ರೆ, ಯಾವ್ಯಾವ ವಸ್ತುಗಳು ಫಿಲ್ ಆಗಿರ್ಬೇಕು ಅದೆಲ್ಲವನ್ನ ಕೂಡ ನೋಡ್ಕೊಂಡ್ರೆ ನಮ್ಮ ಕಷ್ಟಗಳು ಕಡಿಮೆ ಆಗುತ್ತೆ.
ಖಂಡಿತ
ಅಡುಗೆ ಮನೆಯಲ್ಲಿ ಮಾಡುವಂಥ ತಪ್ಪುಗಳು ನಮ್ಮ ಕಷ್ಟವನ್ನ ಜಾಸ್ತಿ ಮಾಡುತ್ತೆ ಅಂತ.
ಜಾಸ್ತಿ ಮಾಡೇ ಮಾಡುತ್ತೆ, ಮಾಡೇ ಮಾಡುತ್ತೆ.
ಸರಿ ಗುರುಗಳೇ, ಈ ಕಷ್ಟದಿಂದ ಯಾವ ರೀತಿ ಹೊರಗಡೆ ಬರಬೇಕು ಅಂತ ತುಂಬಾ ಜನ ಅನ್ಕೊಳ್ತಾ ಇರ್ತಾರೆ. ನಿಮ್ಮ ಈ ಸಿಂಪಲ್ ರೆಮಿಡಿ ನಮ್ಮ ವೀಕ್ಷಕರು ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. Thank you so much ಗುರುಗಳೇ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜೀವನದಲ್ಲಿ ಬರುವಂತಹ ಸಣ್ಣ ಪುಟ್ಟ ಕಷ್ಟಗಳಾಗಿರ್ಬೋದು, ದೊಡ್ಡ ಕಷ್ಟಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಸರಳವಾಗಿ ನಮ್ಮ ಮನೆಯ ಅಡುಗೆ ಮನೆಯಲ್ಲಿ ನಾವು ಪರಿಹಾರವನ್ನ ಮಾಡ್ಕೊಳ್ಬಹುದು ಅಂತ ಗುರುಗಳು ಇವತ್ತಿನ podcast ತಿಳಿಸಿದ್ದಾರೆ. ಹಾಗೆ ಗುರುಗಳ ಈ ವಿಡಿಯೋಗಳನ್ನ ನೋಡೋ ಮುಖಾಂತರವಾಗಿ ನಿಮಗೂ ಕೂಡ ಗುರುಗಳನ್ನ ಭೇಟಿ ಮಾಡಬೇಕು, ಅವರ ಅಪಾಯಿಂಟ್ಮೆಂಟ್ ಬೇಕು ಅಂತ ನೀವು ಕೂಡ ಅನ್ಕೊಳ್ತಾ ಇರ್ತೀರಾ. ಸದ್ಯಕ್ಕೆ ಗುರುಗಳು ನೇರವಾಗಿ ಸಿಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಹೀಗಾಗಿ ಫೋನ್ ಕನ್ಸಲ್ಟೇಷನ್ಗೆ ನಿಮಗೆ ಸಿಗ್ತಾರೆ. ಇನ್ ಕೇಸ್ ನಿಮಗೆ ಗುರೂಜಿ ಅವರ ಫೋನ್ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರೂಜಿ ಅವರ ಫೋನ್ ಕನ್ಸಲ್ಟೇಷನ್ಗೆ ನೀವು ಅಪಾಯಿಂಟ್ಮೆಂಟ್ ಕೂಡ ತೆಗೆದುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ podcast ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.